ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಶ್ರೀಶಾ ಅಡುಗೆ ಮನೆಗೆ. ಇವತ್ತು ನಾವು ಯಾವುದೇ ರೀತಿಯ ಕೇಕ್ ರೆಸಿಪಿನ ಶೇರ್ ಮಾಡ್ತಾ ಇಲ್ಲ. ನಾವು ಕೇಕ್ಗೆ ಬೇಕಾಗಿರುವಂಥ ಇಂಪಾರ್ಟೆಂಟ್ ಕೇಕ್ ಟೂಲ್ಸ್ನ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಇವತ್ತು ಕೆಲವೊಬ್ಬರು ಸಬ್ಸ್ಕ್ರೈಬರ್ ನಮಗೆ ಕೇಕ್ಗೆ ಬೇಕಾಗಿರುವ ಇಂಪಾರ್ಟೆಂಟ್ ಸಾಮಾನು ಅಂದರೆ ಟೂಲ್ಸ್ ಯಾವ ಬೇಕನ್ನೋದನ್ನು ಶೇರ್ ಮಾಡಿ ಅಂತ ಇದ್ದರು. ಅದಕ್ಕೋಸ್ಕರ ನಾನು ಇವತ್ತು ಕೆಲವೊಂದು ಕೇಕ್ನ ಇಂಪಾರ್ಟೆಂಟ್ ಟೂಲ್ಸ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಹಾಗಾದರೆ ನಡೀರಿ ನೋಡೋಣ. ಎಲ್ಲಕ್ಕಿಂತ ಮೊದಲಾಗಿ ನಮಗೆ ಕೇಕ್ನ ಐಸಿಂಗ್ ಮಾಡುವಾಗ ಕೇಕ್ನ ಈ ರೀತಿಯಾದ ಟರ್ನ್ ಟೇಬಲ್ ನಮಗೆ ಬೇಕಾಗುತ್ತೆ. ಇದನ್ನು ಕಡಿಮೆ ಕಡಿಮೆ ಬೆಲೆಯಲ್ಲಿ ನೀವು ಮೀಶೋ ಅಲ್ಲಿ ಕೂಡ ಆರ್ಡರ್ ಹಾಕ್ಬೋದು. ಇದನ್ನು ಕೇಕ್ನ ಡೆಕೋರೇಟ್ ಮಾಡಲಿಕ್ಕೆ ಇಲ್ಲ ಐಸಿಂಗ್ ಮಾಡಬೇಕಂದ್ರೆ ಇದನ್ನು ಯೂಸ್ ಮಾಡಬೇಕಾಗುತ್ತೆ. ಮೀಶೋ ಅಲ್ಲಿ ನೀವು ಇದನ್ನು ಕಾಂಬೋ ಆಫರಲ್ಲಿ ಕೂಡ ಯೂಸ್ ತೆಗೆದುಕೊಳ್ಬೋದು. ಇದು ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಅದರ ನಂತರ ನೋಡಿ, ನಮಗೆ ಈ ರೀತಿಯಾದ ವೇಟ್ ಮಷಿನ್ನ ನಾನು ತೆಗೆದುಕೊಂಡಿದ್ದೇನೆ. ಇದು 250 300ವರೆಗೂ ನಿಮಗೆ ಸಿಗುತ್ತೆ. ಈ ರೀತಿಯಾದ ವೇಟ್ ಮಷಿನ್ ನೀವು ತೆಗೆದುಕೊಳ್ಬೇಕು, ಯಾಕಂದರೆ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ. ಅದರ ನಂತರ ನೋಡಿ, ಈ ರೀತಿಯಾದ ಬೌಲ್ಸ್ಗಳನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಬಿಗ್ನರ್ಸ್ ಇದ್ದರೆ ಇವಾಗ ನೀವು ಕೇಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಈ ರೀತಿಯಾದ ಪ್ಲಾಸ್ಟಿಕ್ ಬೌಲ್ಸ್ನ ನೀವು ಯೂಸ್ ಮಾಡಿ. ಇದು ತುಂಬ ಕಡಿಮೆ ಬೆಲೆಯಲ್ಲಿ ನೀವು ಈ ರೀತಿಯಾದ ಬೌಲ್ಸ್ಗಳನ್ನು ಯೂಸ್ ಮಾಡ್ಬೋದು. ಇದರ price ಕೂಡ ಬರುತ್ತೆ 50, 60, 70 ಅವ್ರ 80 ರುಪೀಸಲ್ಲಿ ಈ ಬೌಲ್ಸ್ಗಳ price ಕೂಡ ಇರುತ್ತೆ. ಈ ರೀತಿಯಾದ ಬೌಲ್ಸ್ಗಳು ನಿಮಗೆ ಪ್ರಿಮಿಕ್ಸ್ನ ಮಿಕ್ಸ್ ಮಾಡಲಿಕ್ಕೆ, ಅಂದರೆ ಬ್ಯಾಟರ್ ರೆಡಿ ಮಾಡಲಿಕ್ಕೆ, ಕ್ರೀಮ್ನ ನಾವು ಬೀಟ್ ಮಾಡಲಿಕ್ಕೆ ಈ ರೀತಿಯಾದ ಬೌಲ್ಸ್ಗಳು ನಮಗೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಅದಕ್ಕೋಸ್ಕರ ಈ ಬೌಲ್ಸ್ ನಮಗೆ ತುಂಬಾ ಇಂಪಾರ್ಟೆಂಟ್. ಅದಕ್ಕೋಸ್ಕರ ನೀವು ಮಿನಿಮಮ್ ಆದರೂ ಎರಡಾದರೂ ಬೌಲ್ಸ್ಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ನೀವು ಬಿಗ್ನರ್ಸ್ ಇದ್ದರೆ ಈ ರೀತಿಯಾದ ನೀವು ಪ್ಲಾಸ್ಟಿಕ್ ಬೌಲ್ಸ್ಗಳನ್ನು ಯೂಸ್ ಮಾಡಿ, ಇದು ತುಂಬ ಇಂಪಾರ್ಟೆಂಟ್ ಇದೆ. ಅದರ ನಂತರ ನೋಡಿ, ನಾನು ಇಲ್ಲಿ ಕೇಕ್ ಟಿನ್ನ ಯೂಸ್ ಮಾಡ್ತಾ ಇದ್ದೇನೆ. ಇದು ನನಗೆ 1 kg, half kg, ಅದೇ ರೀತಿಯಾದ ಪಾವು kg ಕೇಕಿಗೆ ಬೇಕಾಗಿರುವ ನಾನು ಹತ್ರ ಇವು ಕೇಕ್ ಟಿನ್ಸ್ ಇದೆ. ಅದೇ ರೀತಿಯಾದ ರೌಂಡ್ ಶೇಪಲ್ಲಿ ಕೂಡ ಇದೆ, ಅದೇ ರೀತಿಯಾಗಿ ಸ್ಕ್ವೇರಲ್ಲಿ ಕೂಡ ಇದೆ, ಇದೇ ರೀತಿಯಾಗಿ ಹಾರ್ಟ್ ಶೇಪಲ್ಲಿ ಕೂಡ ಇರುತ್ತೆ. ಇದರ ನಂತರ ನಾವು 7 kgಗೆ ಬೇಕಾಗಿರುವಂಥ ಕೂಡ ಕೇಕ್ ಟಿನ್ಸ್ಗಳನ್ನು ನನ್ನ ಹತ್ರ ಇದೆ. ಇದರ price ಬಂದು 150, 120. 1 kgಗೆ ನಮಗೆ ಬೇಕಾಗಿರುವಂಥ ಕೇಕ್ ಟಿನ್ನ ನಾನು 150 ಆರ್ 120, ಹಾಫ್ kgಗೆ ಬೇಕಾಗಿರುವಂಥ ಟಿನ್ಸ್ಗಳನ್ನು ನಾನು ತೆಗೆದುಕೊಂಡಿದ್ದೇನೆ. ಇದರ ನಂತರ ಬಂದು ನೋಡ್ಬೋದು ನೀವು, ನನ್ನ ಹತ್ರ ಹಾರ್ಟ್ ಶೇಪ್ನ ಕೇಕ್ ಟಿನ್ನ ಒಂದೇ ಇದೆ, ಒಂದೇ kg. Half kgಗೆ ಬೇಕಾಗಿರುವಂಥ ಹಾರ್ಟ್ ಶೇಪ್ನ ನಾನು ರೌಂಡ್ ಶೇಪನ್ನು ಮಾಡಿ ಅದನ್ನು ಹಾರ್ಟ್ ಶೇಪಲ್ಲಿ ಕನ್ವರ್ಟ್ ಮಾಡೋದ್ರಿಂದ ನನ್ನ ಹತ್ರ ಹಾಫ್ kg ಮತ್ತೊಂದು ಕೇಕ್ ಟಿನ್ ಇಲ್ಲ. ಅದರ ನಂತರ ನೋಡಿ, ನಾನು ಇಲ್ಲಿ ಡಾಲ್ ಕೇಕ್ ಮಾಡಲಿಕ್ಕೆ ಈ ರೀತಿಯಾದ ಡಾಲ್ ಕೇಕ್ನ ಟಿನ್ ಕೂಡ ನಾನು ಯೂಸ್ ಮಾಡ್ತಾ ಇದ್ದೇನೆ. ಇದೇ ರೀತಿಯಾದ ನನ್ನ ಹತ್ರ ರೌಂಡ್ ಶೇಪ್ ಸ್ಕ್ವೇರಲ್ಲಿ ಕೂಡ, ಅದೇ ರೀತಿ ಹಾರ್ಟ್ ಶೇಪಲ್ಲಿ ಕೂಡ ಕೇಕ್ ಟಿನ್ಗಳನ್ನು ನಾನು ಯೂಸ್ ಮಾಡ್ತಾ ಇರೋದು. ಈ ರೀತಿಯಾದ ಇಂಪಾರ್ಟೆಂಟ್ ನಮಗೆ ಕೆಲವೊಂದು ಕೇಕ್ ಟಿನ್ಗಳನ್ನು ಯೂಸ್ ಮಾಡಬೇಕಾಗುತ್ತೆ. ಅದರ ನಂತರ ನೋಡಿ, ಈ ರೀತಿಯಾದ ಮೆಜರ್ಮೆಂಟ್ ಮೆಜರ್ಮೆಂಟ್ ಸ್ಪೂನ್ಗಳು ಇರುತ್ತೆ. ಇದನ್ನು ಕೂಡ ನಾನು ಮೀಶೋ ಅಲ್ಲಿ ಕಾಂಬೋ ಆಫರಲ್ಲಿ ತೆಗೆದುಕೊಂಡಿದ್ದೆ. ಈ ರೀತಿಯಾದ ನಮಗೆ ಪ್ರತಿಯೊಂದು ಮೆಜರ್ಮೆಂಟ್ ಕಪ್, ಅದೇ ರೀತಿಯಾದ ಸ್ಪೂನ್ಗಳು ಕೂಡ ನನಗೆ ಕಾಂಬೋ ಆಫರಲ್ಲಿ ಸಿಕ್ಕಿತ್ತು. ಇದನ್ನು ನೋಡಿ, ಈ ರೀತಿಯಾದ ನಮಗೆ ಮೆಜರ್ಮೆಂಟ್ ಸ್ಪೂನ್ಗಳು ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಒಂದು ವೇಳೆ ನಮ್ಮ ಹತ್ರ ವೇಟ್ ಮಷಿನ್ ಇಲ್ಲ ಅಂದರೆ ಆ ಸಮಯದಲ್ಲಿ ನಾವು ಈ ಮೆಜರ್ಮೆಂಟ್ ಕಪ್ಗಳನ್ನು ಯೂಸ್ ಮಾಡಿ ನಾವು ಇದನ್ನು ಯೂಸ್ ಮಾಡಿ ನಾವು ಕೇಕ್ಗಳನ್ನು ಪರ್ಫೆಕ್ಟಾಗಿ ರೆಡಿ ಮಾಡ್ಬೋದು. ಹಾಫ್ ಕೆಜಿ ಕೇಕ್ಗೆ ನಾವು 1 ಕಪ್ ಪ್ರಿಮಿಕ್ಸ್ನ ಯೂಸ್ ಮಾಡಿದರೆ ಅದು ಪರ್ಫೆಕ್ಟಾಗಿ ಹಾಫ್ ಕೆಜಿ ಆಗುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಆದರೂ ಕೂಡ ಪರ್ಫೆಕ್ಟಾಗಿ ಇದೇ ರೀತಿಯಾಗಿ ಮೆಜರ್ಮೆಂಟ್ ಮಾಡ್ಬೋದು. ಅದರ ನಂತರ ನೋಡಿ, ನಮಗೆ ಈ ರೀತಿಯಾದ ಒಂದು ಕತ್ತರಿ ಕೂಡ ಇರಬೇಕು. ಅಂದರೆ ನಮಗೆ ಪೈಪಿಂಗ್ ಬ್ಯಾಗ್ಗಳನ್ನು ಕಟ್ ಮಾಡಲಿಕ್ಕೆ, ಪ್ರಿಮಿಕ್ಸ್ನ ಪ್ಯಾಕೆಟ್ಗಳನ್ನು ಕಟ್ ಮಾಡಲಿಕ್ಕೆ ಆವಾಗವಾಗ ಬೇಕಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿಯಾದ ಒಂದು ಕತ್ರಿನ ನಮ್ಮ ಹತ್ರ ಇಟ್ಕೊಳ್ಳಿಕ್ಕೆ ಬೇಕು. ಇದನ್ನು ನಾವು ರೋಸ್ನ ಸೆಟ್ ಮಾಡಲಿಕ್ಕೆ ಕೂಡ ಯೂಸ್ ಮಾಡ್ಬೋದು. ಅದರ ನಂತರ ನೋಡಿ, ನೀವು ಒಂದು ವೇಳೆ ಸೇಲ್ ಮಾಡ್ತಾ ಇದ್ದರೆ ಈ ರೀತಿಯಾದ ಹ್ಯಾಪಿ ಬರ್ತ್ಡೇ ಸ್ಟಿಕ್ಗಳನ್ನು ನೀವು ಕೂಡ ತಂದಿಟ್ಕೋಬೇಕಾಗುತ್ತೆ. ಇದ್ರ ಕಾಸ್ಟ್ ಬಂದು 1 ರುಪೀಸ್ದಿಂದ ಸ್ಟಾರ್ಟ್ ಇದೆ. ನೀವು ಎಷ್ಟು ಚೆನ್ನಾಗಿರುವಂಥ ಹ್ಯಾಪಿ ಬರ್ತ್ಡೇ ಸ್ಟಿಕ್ ಯೂಸ್ ಮಾಡ್ತಾ ಇದ್ದೀರಾ ಅದರ ಮೇಲೂ ಕೂಡ ಡಿಪೆಂಡ್ ಇರುತ್ತೆ. ಇದನ್ನು ನೋಡಿ, ನನಗೆ 10 ರುಪೀಸ್ಗೆ ಸಿಕ್ಕಿತ್ತು, ಆದರೆ ಅಷ್ಟೊಂದು ಸರಿಯಾಗಿ ಬರಲಿಲ್ಲ. ಇದನ್ನು ನೀವು ಇದರಲ್ಲಿ ಚಲೋ ಒಳ್ಳೆ ಕ್ವಾಲಿಟಿನ ಇರುವಂಥ ಹ್ಯಾಪಿ ಬರ್ತ್ಡೇ ಸ್ಟಿಕ್ನ ಯೂಸ್ ಮಾಡಲಿಕ್ಕೆ ಹೋದರೆ 20 ರುಪೀಸ್, 50 ರುಪೀಸ್ವರೆಗೂ ನಿಮಗೆ ಸಿಗುತ್ತೆ. ಈ ರೀತಿಯಾದ ಹ್ಯಾಪಿ ಬರ್ತ್ಡೇ ಸ್ಟಿಕ್ಗಳು ಕೂಡ ಇಂಪಾರ್ಟೆಂಟ್ ಇರುತ್ತೆ. 1 ರೂಪಾಯಿಂದ ಕೂಡ ನಿಮಗೆ ಸಿಗುತ್ತೆ ಇದನ್ನು. ಅದರ ನಂತರ ನೋಡಿ, ಇದರ ನಂತರ ನಮಗೆ ಇಲ್ಲಿ ಬರೋದಂದರೆ ನೋಸಲ್ಸ್ ಇಂಪಾರ್ಟೆಂಟ್ ಇರೋದು. ನೋಸಲ್ಸ್ ಕೂಡ ಅದೇ ರೀತಿಯಾಗಿ ಈ ರೀತಿಯಾದ ಕೇಕ್ ಡಿಸೈನ್ಗಳನ್ನು ಮಾಡಲಿಕ್ಕೆ ಈ ರೀತಿಯಾದ ನಾವು ನೋಸಲ್ಗಳನ್ನು ಯೂಸ್ ಮಾಡ್ತೇವೆ. ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ನೋಸಲ್ಗಳು ನಾವು N1 nozzle, ಅದೇ ರೀತಿಯಾದ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲಿ ಕೂಡ ಮಾಡಲಿಕ್ಕೆ ಈ ರೀತಿಯಾದ ನೋಸಲ್ಸ್ಗಳು ತುಂಬ ಯೂಸ್ ಇರುತ್ತೆ. ಇದರ ಕಾಸ್ಟ್ ಬಂದು ಒಂದು ಪೀಸ್ಗೆ 40 to 45 ರುಪೀಸ್ವರೆಗೂ ಸಿಗುತ್ತೆ. ಇದನ್ನು ನೋಡಿ, ನಾನು ಕಂಪ್ಲೀಟ್ ಪ್ಯಾಕೆಟ್ನ ನಾನು 120 ರುಪೀಸ್ಗೆ ತೆಗೆದುಕೊಂಡಿದ್ದೆ. ನಾನು ಹೋಲ್ಸೇಲ್ ಮಾರ್ಕೆಟಲ್ಲಿ ಇದನ್ನು ತೆಗೆದುಕೊಂಡಿದ್ದೇನೆ. ಅದೇ ರೀತಿಯಾಗಿ ನಮಗೆ ಈ ರೀತಿಯಾದ ಪೈಪಿಂಗ್ ಬ್ಯಾಗ್ ಕೂಡ ತುಂಬ ಇಂಪಾರ್ಟೆಂಟ್. ಕ್ರೀಮ್ನ ಹಾಕಿ ಐಸಿಂಗ್ ಮಾಡಲಿಕ್ಕೆ ಇದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಅದರ ನಂತರ ನೋಡಿ, ಈ ರೀತಿಯಾದ ನೈಫ್ಗಳು ಕೂಡ ತುಂಬ ಇಂಪಾರ್ಟೆಂಟ್ ಇರುತ್ತೆ. ನಮಗೆ ಕ್ರೀಮ್ನ ಚೆನ್ನಾಗಿ ಇದನ್ನು ಕ್ರೀಮ್ನ ಚೆನ್ನಾಗಿ ಸ್ಪ್ರೆಡ್ ಮಾಡಲಿಕ್ಕೆ, ಇದನ್ನು ಚೆನ್ನಾಗಿ ಫಿನಿಶಿಂಗ್ ಮಾಡಲಿಕ್ಕೆ ಇದೇ ರೀತಿಯಾದ ನೈಫ್ಗಳು ತುಂಬ ಯೂಸ್ ಇರುತ್ತೆ. ಇದು ಕೂಡ ನಾನು ಕೆಲವೊಂದು ನೈಫ್ಗಳನ್ನು ಕಾಂಬೋ ಆಫರಲ್ಲಿ ತೆಗೆದುಕೊಂಡಿದ್ದೆ ಮೀಶೋ ಅಲ್ಲಿ.
ಅದರ ನಂತರ ನಾನು ಕೆಲವೊಂದು ನೈಫ್ಗಳನ್ನು ಎಕ್ಸ್ಟ್ರಾ ಕೂಡ ತೆಗೆದುಕೊಂಡಿದ್ದೇನೆ. ಅದರ ನಂತರ ನೋಡಿ, ಈ ರೀತಿಯಾದ ಸ್ಪ್ಯಾಚುಲಾ ಕೂಡ ನೀವು ಯೂಸ್ ಮಾಡಬೇಕಾಗುತ್ತೆ. ಈ ಸ್ಪ್ಯಾಚುಲಾ ಯೂಸ್ ಮಾಡೋದ್ರಿಂದ ನಿಮ್ಮ ಯಾವುದೇ ರೀತಿಯಾದ ಬ್ಯಾಟರ್, ಯಾವುದೇ ರೀತಿಯಾದ ಕ್ರೀಮ್ ಕೂಡ ವೇಸ್ಟ್ ಆಗೋದಿಲ್ಲ. ನೀವು ಚೆನ್ನಾಗಿ ಫಿನಿಶಿಂಗ್ ರೀತಿಯಲ್ಲಿ ಅದನ್ನು ಯೂಸ್ ಮಾಡಬಹುದು. ಅದಕ್ಕೋಸ್ಕರ ಇದನ್ನು ಸ್ಪ್ಯಾಚುಲಾ ಯೂಸ್ ಮಾಡಬೇಕಾಗುತ್ತೆ. ಅದರ ನಂತರ ನೋಡಿ, ಈ ರೀತಿಯಾದ ಬ್ರಷ್ ಕೂಡ ನಾನು ಯೂಸ್ ಮಾಡ್ತಾ ಇದ್ದೇನೆ. ಈ ಬ್ರಷ್ ಕೂಡ ನಮಗೆ ಶುಗರ್ ಸಿರಪ್ ಅಪ್ಲೈ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಅದರ ನಂತರ ಈ ರೀತಿಯಾದ ಬ್ಲೆಂಡರ್ ನಮಗೆ ಪ್ರಿಮಿಕ್ಸ್ನ ಯೂಸ್ ಮಾಡಲಿಕ್ಕೆ ಅದನ್ನು ಕೂಡ ಇಂಪಾರ್ಟೆಂಟ್ ಇದೆ. ಇದರ ನಂತರ ನೋಡಿ, ನಾನು ಇಲ್ಲಿ ಈ ರೀತಿಯಾದ ಚಾಕು ಕೂಡ ಯೂಸ್ ಮಾಡ್ತಾ ಇದ್ದೇನೆ. ನನಗೆ ಬೇಸ್ ಕಟ್ ಮಾಡಲಿಕ್ಕೆ ಅದು ಕೂಡ ಬೇಕಾಗುತ್ತೆ. ಚಾಕುವಿನ ಪ್ರೈಸ್ ಬಂದು 90 ರುಪೀಸ್ ಇರುತ್ತೆ. ಈ ಬ್ಲೆಂಡರ್ನ ಪ್ರೈಸ್ ಬಂದು 50 ರುಪೀಸ್ ಇರುತ್ತೆ. ಅದೇ ರೀತಿ ಸ್ಪ್ಯಾಚುಲಾ ಪ್ರೈಸ್ ಬಂದು 90 ರುಪೀಸ್ ಇತ್ತು. ಇದೇ ರೀತಿಯಾಗಿ ಬೇರೆ ಬೇರೆ ಪ್ರೈಸಲ್ಲಿ ಇದ್ರ ಸ್ಪ್ಯಾಚುಲಾಗಳು ಇರುತ್ತೆ. ಅದರ ನಂತರ ನೋಡಿ, ಸ್ಕ್ರ್ಯಾಪರ್ ಇಲ್ಲಿ ಒಂದು ಪ್ಯಾಕೆಟ್ ನನ್ನ ಹತ್ರ ನ್ಯೂ ಪ್ಯಾಕೆಟ್ ಇದೆ. ಈ ಪ್ಯಾಕೆಟ್ ಬಂದು 15 ರುಪೀಸ್ಗೆ ನನಗೆ ಸಿಕ್ಕಿತ್ತು. ಇದನ್ನು ನಾವು ಕೇಕ್ ಫಿನಿಶಿಂಗ್ ಮಾಡಲಿಕ್ಕೆ ಈ ರೀತಿಯಾದ ಸ್ಕ್ರ್ಯಾಪರ್ಗಳು ಯೂಸ್ ಆಗುತ್ತೆ. ಇವೆರಡು ಅಂತೂ ಫುಲ್ ಇಂಪಾರ್ಟೆಂಟ್ ಇದೆ. ಅದಕ್ಕೋಸ್ಕರ ಈ ರೀತಿಯಾದ ಸ್ಕ್ರ್ಯಾಪರ್ ಕೂಡ 15 ರುಪೀಸಲ್ಲಿ ನಿಮಗೆ ಸಿಗುತ್ತೆ ಮಾರ್ಕೆಟಲ್ಲಿ. ಇದನ್ನು ಕೂಡ ನೀವು ಯೂಸ್ ಮಾಡಬಹುದು. ಯೂಸ್ ಮಾಡಲಿಕ್ಕೇ ಬೇಕು, ಇದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಅದಕ್ಕೋಸ್ಕರ ಈ ರೀತಿಯಾದ ಸ್ಕ್ರ್ಯಾಪರ್ ಕೂಡ ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಅದರ ನಂತರ ಬಂದು ನೋಡಿ, ಇಲ್ಲಿ ಈ ಕ್ರೀಮ್ ಬೀಟ್ ಮಾಡಲಿಕ್ಕೆ ಈ ರೀತಿಯಾದ ಬೀಟರ್ ಕೂಡ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಈ ಬೀಟರ್ ನಮಗೆ ಕ್ರೀಮ್ನ ಚೆನ್ನಾಗಿ ಬೀಟ್ ಮಾಡಲಿಕ್ಕೆ ಇದು ತುಂಬಾ ಇಂಪಾರ್ಟೆಂಟ್. ಇದನ್ನು ನಾನು I think 2300ವರೆಗೂ ಏನಾದರೂ ತೆಗೆದುಕೊಂಡಿದ್ದೆ. ಆದರೆ ನೀವು ಇದಕ್ಕಿಂತ ಕಡಿಮೆ ಪ್ರೈಸಲ್ಲಿ ಬರುವಂಥ ಬೀಟರ್ ಕೂಡ ಯೂಸ್ ಮಾಡ್ಬೋದು. ಅದರ ಪ್ರೈಸ್ ಬಂದು 500ವರೆಗೂ ಇರುತ್ತೆ I think. ಅದನ್ನು ನೀವು ಬಿಗಿನರ್ಸ್ ಇದ್ದರೆ 500ವರೆಗೂ ಬರುತ್ತೆ ಅಲ್ವಾ, ಅದನ್ನು ಯೂಸ್ ಮಾಡಿದರೆ ಅದನ್ನು ಕೂಡ ನೀವು ಒಂದು ವರ್ಷದವರೆಗೂ ಮಿನಿಮಮ್ ಆಗಿ ಬರುತ್ತೆ. ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಇವಾಗ ನೀವು ಪ್ರೊಫೆಷ್ನಲಿ ಆಗಿ ಮಾಡ್ತಾ ಇದ್ದರೆ ನಿಮಗೆ ಒಳ್ಳೆ ಕ್ವಾಲಿಟಿ ಬೀಟರ್ ಬೇಕಾಗಿದ್ದರೆ ಹ್ಯಾಂಡ್ ಬೀಟರ್ ಇದನ್ನು ನೀವು ಯೂಸ್ ಮಾಡಿ. ಇದು ಫಿಲಿಪ್ಸ್ ಕಂಪ್ನಿ ಬೀಟರ್ ಇದೆ. ಇದು ತುಂಬಾ ತುಂಬಾ ಇಂಪಾರ್ಟೆಂಟ್. ಅದೇ ರೀತಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಇದು ನಾನು 1.5 ವರ್ಷದವರೆಗೂ ಯೂಸ್ ಮಾಡಿದ್ದೇನೆ. ಇದು ಚೆನ್ನಾಗಿ ಬಂದಿದೆ. ಅದಕ್ಕೋಸ್ಕರ ನೀವು ಕೂಡ ಇದನ್ನು ತೆಗೆದುಕೊಳ್ಬೋದು. ಅದರ ನಂತರ ಬಂದು ನೋಡಿ, ಈ ರೀತಿಯಾದ ಮೆಟಾಲಿಕ್ ಸ್ಪ್ರೇಗಳು ಇರುತ್ತೆ. ಇದು ಸಿಲ್ವರ್ ಸ್ಪ್ರೇ, ಗೋಲ್ಡನ್ ಸ್ಪ್ರೇ, ಅದೇ ರೀತಿಯಾದ ಕಲರ್ ಸ್ಪ್ರೇಗಳು ಕೂಡ ನಮಗೆ ಸಿಗುತ್ತೆ. ಈ ರೀತಿಯಾದ ಸ್ಪ್ರೇಗಳನ್ನು ನಾವು ಮಾಡೋದ್ರಿಂದ ಈ ಕೇಕ್ಗಳನ್ನು ನಮಗೆ ಶೈನಿಯಾಗಿ ಕಾಣುತ್ತೆ. ಸಿಲ್ವರ್ ಸ್ಪ್ರೇ ಅಂತೂ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ನಿಮ್ಮ ಕೇಕ್ಗೆ ಶೈನಿಂಗ್ ಆಗಿ ಕಾಣಲಿಕ್ಕೆ, ತುಂಬ ಗ್ಲೋಯಿಂಗ್ ಆಗಿ ಕಾಣಲಿಕ್ಕೆ ಸಿಲ್ವರ್ ಸ್ಪ್ರೇ ಅಂತೂ ತುಂಬಾ ಇಂಪಾರ್ಟೆಂಟ್. ಅದರ ನಂತರ ನೋಡಿ, ನಾನು ಇಲ್ಲಿ ಕಲರ್ ಸ್ಪ್ರೇಗಳನ್ನು ಯೂಸ್ ಮಾಡ್ಬೋದು ನೀವು ಈ ರೀತಿಯಾಗಿ.
ಸಿಲ್ವರ್ ಸ್ಪ್ರೇ price ಬಂದು 180 ಇರ್ಬೋದು I think. ನಾನು ಅಷ್ಟು ಕನ್ಫ್ಯೂಸ್ ಆಗಿದ್ದೇನೆ. 50-60 ರುಪೀಸ್ಗೆ ನಿಮಗೆ ಕಲರ್ ಸ್ಪ್ರೇ ಕೂಡ ಬರುತ್ತೆ. ಅದರ ನಂತರ ನೋಡಿ, ಇಲ್ಲಿ ನಾವು ಕ್ರಶ್ಗಳನ್ನು ಕೇಕ್ನ ಫ್ಲೇವರ್ಗಳನ್ನು ಚೇಂಜ್ ಮಾಡಲಿಕ್ಕೆ ಈ ರೀತಿಯಾದ ನಾವು ಇಲ್ಲಿ ಕ್ರಶ್ಗಳನ್ನು ಯೂಸ್ ಮಾಡಬೇಕಾಗುತ್ತೆ. ನಮಗೆ ಒಂದು ವೇಳೆ ಪೈನಾಪಲ್ ಕೇಕ್ ಬೇಕಾಗಿದ್ದರೆ ಪೈನಾಪಲ್ ಕ್ರಶ್ ಬೇಕಾಗುತ್ತೆ. ಅದೇ ರೀತಿಯಾಗಿ ಮ್ಯಾಂಗೋ ಫ್ಲೇವರಲ್ಲಿ ಕೇಕ್ ಬೇಕಾಗಿದ್ದರೆ ಮ್ಯಾಂಗೋ ಫ್ಲೇವರ್ ಅಲ್ಲಿ ನಾವು ಈ ರೀತಿಯಾದ ಕ್ರಶ್ನ ಯೂಸ್ ಮಾಡಬೇಕಾಗುತ್ತೆ. ಈ ರೀತಿಯಾದ ಕ್ರಶ್ಗಳ ಪ್ರೈಸ್ ಬಂದು 80 ರುಪೀಸ್ ಸಣ್ಣ ಬಾಟಲ್ಗಳಿಗೆ ಇರುತ್ತೆ. ಕ್ರಶ್ನ ದೊಡ್ಡ ಬಾಟಲ್ ಬೇಕಂದರೆ 210 ರುಪೀಸ್ ಸಿಗುತ್ತೆ. ಅದರ ನಂತರ ನೋಡಿ, ಈ ರೀತಿಯಾದ ಫೌಂಡಂಟ್ ಕೇಕ್ಗಳು ಕೆಲವೊಂದು ಆರ್ಡರ್ ಬರುತ್ತೆ. ಆವಾಗ ನಾವು ಈ ರೀತಿಯಾದ ಫೌಂಡಂಟ್ ಇಂಪಾರ್ಟೆಂಟ್ ಇರುತ್ತೆ. ಈಗ ನೋಡಿ, ನನ್ನ ಹತ್ರ ರೆಡ್ ಕಲರಲ್ಲಿ, ವೈಟ್ ಕಲರಲ್ಲಿ, ಅದೇ ರೀತಿಯಾಗಿ ಸೇಮ್ ಬ್ಲ್ಯಾಕ್ ಕಲರಲ್ಲಿ ನನ್ನ ಹತ್ರ ಫೌಂಡಂಟ್ ಇದೆ. ಹೆಚ್ಚಾಗಿ ನಮಗೆ ಯೂಸ್ ಆಗೋದಂದರೆ white colour fondant. White colour ಫೌಂಡೆಂಟಲ್ಲಿ ನೀವು ಕಲರ್ನ ಮಿಕ್ಸ್ ಮಾಡೋದ್ರಿಂದ ಕಲರ್ಫುಲ್ ಫೌಂಡೆಂಟ್ ಕೂಡ ನೀವು ಇಲ್ಲಿ ಮಾಡ್ಬೋದು. ಅದರ ನಂತರ ನೋಡಿ, ನಾನು ಇಲ್ಲಿ ಕೇಕ್ನ ಫ್ಲೇವರ್ಫುಲ್ಲಾಗಿ ಮಾಡಲಿಕ್ಕೆ ಇಲ್ಲಿ ಎಸೆನ್ಸ್ ಕೂಡ ಇಂಪಾರ್ಟೆಂಟ್ ಇದೆ. ಇಲ್ಲಿ ಒಂದು pineapple essence, pan masala essence, rasmalai essence, rabri essence, ಇದೇ ರೀತಿಯಾದ ಡಿಫ್ರೆಂಟ್ ಫ್ಲೇವರಲ್ಲಿ ಎಸೆನ್ಸ್ಗಳು ಇರುತ್ತೆ. ಇದರ ಪ್ರೈಸ್ ಬಂದು 45 to 50 rupees ಇರುತ್ತೆ. ಇದನ್ನು ಕೂಡ ಸಣ್ಣ ಬಾಟಲಲ್ಲಿ ತೆಗೆದುಕೊಳ್ಬಹುದು ನೀವು ಬಿಗಿನರ್ಸ್ ಇದ್ದರೆ. ಇಲ್ಲ ಅಂದರೆ ದೊಡ್ಡ ಬಾಟಲ್ ಕೂಡ ಯೂಸ್ ಮಾಡ್ಬೋದು ನಿಮಗೆ ಕಂಟಿನ್ಯೂ ಆಗಿ ಆರ್ಡರ್ಗಳು ಬರ್ತಾ ಇದ್ದರೆ. ಇಲ್ಲ ಅಂದರೆ ಈ ರೀತಿಯಾದ 50 ರುಪೀಸ್ಗೆ ಸಿಗುವಂಥ ಎಸೆನ್ಸ್ ಕೂಡ ನೀವು ಯೂಸ್ ಮಾಡಬಹುದು. ಅದರ ನಂತರ ನೋಡಿ, ಈ ಬೌಲ್ಸ್ ಇರುತ್ತೆ ಅಲ್ವಾ, ಇದು ಕೂಡ ನಿಮಗೆ ಕೇಕ್ನ ಡೆಕೋರೇಟ್ ಮಾಡಲಿಕ್ಕೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ನೀವು ಹೆಚ್ಚಿಗೆ ಏನಿಲ್ಲ ಅಂದರೂ ಗೋಲ್ಡನ್ ಕಲರ್ ಆರ್ ಸಿಲ್ವರ್ ಕಲರಲ್ಲಿ ಈ ರೀತಿಯಾದ ಬೌಲ್ಸ್ಗಳನ್ನು ತೆಗೆದುಕೊಂಡು ಇಟ್ಟರು ಕೂಡ ಸಾಕು. ನೀವು ಇದನ್ನು ಕೇಕ್ ಡೆಕೋರೇಟ್ ಮಾಡಲಿಕ್ಕೆ ಸಾಕಾಗುತ್ತೆ. ಇದನ್ನು ನೋಡಿ, ನಾನು 50 to 60 ರುಪೀಸ್ಗೆ ತೆಗೆದುಕೊಂಡಿದ್ದೆ 2 ಬಾಟಲ್. ಈ ರೀತಿಯಾದ 10 ರುಪೀಸ್, 20 ರುಪೀಸ್ಗೂ ಪ್ಯಾಕೆಟ್ ಸಿಗುತ್ತೆ. ಅದನ್ನು ಕೂಡ ನೀವು ಯೂಸ್ ಮಾಡಬಹುದು ಈ ರೀತಿ. ಅದರ ನಂತರ ನೋಡಿ, ನಾನು ನಿಮಗೆ ಬೇಕಾಗಿದ್ದರೆ ಒಂದು ವೇಳೆ ಬೇಕಂದರೆ ಬೇರೆ ಥರದ ಕಲರ್ಫುಲ್ ಸ್ಪ್ರಿಂಕಲ್ಸ್ಗಳನ್ನು ಕೂಡ ಯೂಸ್ ಮಾಡ್ಬೋದು, ಇಲ್ಲ ಕಲರ್ಫುಲ್ ಬೌಲ್ಸ್ಗಳನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ಕಲರ್ಫುಲ್ ಸ್ಪ್ರಿಂಕಲ್ಸ್ ಕೂಡ ಇದೆ. ಇದು ನನ್ನ ಹತ್ರ ದೊಡ್ಡ ಪ್ಯಾಕೆಟ್ ಇದೆ. ಯಾಕಂದರೆ ಕಂಟಿನ್ಯೂ ಆಗಿ ಆರ್ಡರ್ಗಳನ್ನು ಬರೋದ್ರಿಂದ ಈ ರೀತಿಯಾದ ಸ್ಪ್ರಿಂಕಲ್ಸ್ಗಳು ಕೂಡ ದೊಡ್ಡ ಪ್ಯಾಕೆಟಲ್ಲಿ ತಂದು ಇಡ್ಬೋದು. ಅದರ ನಂತರ ನೋಡಿ, ಕಲರ್ಫುಲ್ಲಾಗಿ ಕೇಕ್ಗಳನ್ನು ಮಾಡಲಿಕ್ಕೆ ಈ ರೀತಿಯಾದ ಕಲರ್ಸ್ಗಳು ಕೂಡ ತುಂಬ ಇಂಪಾರ್ಟೆಂಟ್ ಇದೆ. ಈ ರೀತಿಯಾದ ಕಲರ್ ಬಾಟಲ್ ಬಂದು 30 ರುಪೀಸ್ಗೆ ಸಿಗುತ್ತೆ ಸಣ್ಣ ಬಾಟಲ್ಗಳು. ಈ ರೀತಿಯಾದ ಕಲರ್ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿ ಈ ರೀತಿಯಾದ ಕಲರ್ಸ್ಗಳನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ. ಇದರ ಪ್ರೈಸ್ ಬಂದು 30 ರುಪೀಸ್ಗೆ ಇರುತ್ತೆ. ಇದು ಕೂಡ ತುಂಬ ಇಂಪಾರ್ಟೆಂಟ್ ಇದೆ ಕೇಕ್ನ ಡೆಕೋರೇಟ್ ಮಾಡಲಿಕ್ಕೆ. ಇದು ಕೂಡ ನೀವು ಇಂಪಾರ್ಟೆಂಟ್ ಕಲರ್ ಇರುತ್ತೆ ಅಲ್ವ, ಅಷ್ಟೇ ತೆಗೆದುಕೊಳ್ಬೋದು. ಅದರ ನಂತರ ಬಂದು ನೋಡಿ, ನಾನು ಇಲ್ಲಿ ಕ್ರೀಮ್ನ ಯೂಸ್ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೇನೆ. ಇದು ಕೂಡ ತುಂಬ ಇಂಪಾರ್ಟೆಂಟ್. ಅಂದರೆ ಇದನ್ನು ನೋಡಿ, ಸನ್ವಿಪ್ನ ನಾನು ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೇನೆ. ನಿಮ್ಮ ಹತ್ರ ಯಾವ ಥರದ ಕ್ರೀಮ್ ಇರುತ್ತೆ ಅಲ್ವಾ, ಅದನ್ನು ಯೂಸ್ ಮಾಡಿ. ಕೆಲವೊಂದು ಕಡೆ ಟ್ರೋಪೋಲೈಟ್ ಇರುತ್ತೆ, ಕೆಲವೊಂದು ಕಡೆ ಬೇರೆ ಬೇರೆ ಡಿಫ್ರೆಂಟ್ ಕಂಪ್ನಿ ಕ್ರೀಮ್ ಇರುತ್ತೆ, ಅದನ್ನು ಯೂಸ್ ಮಾಡ್ಬೋದು. ನನಗೆ ಇಲ್ಲಿ 180 ರುಪೀಸ್ಗೆ ಸಿಗುತ್ತೆ. ನಿಮ್ಮಲ್ಲಿ ಡಿಫ್ರೆಂಟ್ ರೇಟ್ ಕೂಡ ಇರ್ಬೋದು. ಅದರ ನಂತರ ನೋಡಿ, ಚಾಕ್ಲೇಟ್ ಕೇಕ್ಗಳಿಗೆ ಈ ರೀತಿಯಾದ ಡಾರ್ಕ್ ಕಂಪೌಂಡ್, ವೈಟ್ ಕಂಪೌಂಡ್ಗಳನ್ನು ಕೂಡ ಯೂಸ್ ಮಾಡಬೇಕಾಗುತ್ತೆ. ಇದರ ಪ್ರೈಸ್ ಕೂಡ ತುಂಬ ಹೈ ಆಗಿದೆ. I think dark compound price ಕೂಡ 210 ಆಗಿದೆ I think. ಈ ರೀತಿಯಾದ ಡಾರ್ಕ್ ಕಂಪೌಂಡ್, ವೈಟ್ ಕಂಪೌಂಡ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಇದ್ರ ಪ್ಯಾಕೆಟ್ ಕೂಡ ನಾವು ಯೂಸ್ ಮಾಡಬೇಕಾಗುತ್ತೆ. ಅದರ ನಂತರ ನೋಡಿ, ಈ ರೀತಿಯಾದ ಸಣ್ಣ ಅಂತ ಕತ್ರಿ ಕೂಡ ನಾನು ಯೂಸ್ ಮಾಡ್ತಾ ಇದ್ದೇನೆ. ಅದರ ನಂತರ ನೋಡಿ, ನಮಗೆ ಕೇಕ್ನ ಡೆಕೋರೇಟ್ ಮಾಡಲಿಕ್ಕೆ ಈ ರೀತಿಯಾದ ನಮಗೆ ರೋಸಸ್ನ ರೆಡಿ ಮಾಡಬೇಕಾದ್ರೆ ಈ ರೀತಿಯಾದ ಕೆಳಗಡೆ ಟೂಲ್ಸ್ ಒಂದು ಬೇಕಾಗುತ್ತೆ. ಇದರ ಮೇಲೆ ನಾವು ಕ್ರೀಮ್ನಿಂದ ರೋಸಸ್ನ ರೆಡಿ ಮಾಡ್ಬೋದು. ಡಿಫ್ರೆಂಟ್ ಟೈಪ್ನ ರೋಸ್ ಮಾಡಲಿಕ್ಕೆ ಇದು ಕೂಡ ತುಂಬ ಇಂಪಾರ್ಟೆಂಟ್ ಇದೆ. ಇದ್ರ ಪ್ರೈಸ್ ಬಂದು 50 to 60 rupees ಇರುತ್ತೆ. ಅದರ ನಂತರ ನೋಡಿ, ನಾವು ಕೇಕ್ನ ಬೇಕಾಗಿದೆ ಇಲ್ಲ ಅಂತ ಚೆಕ್ ಮಾಡಲಿಕ್ಕೆ ಈ ರೀತಿಯಾದ ಟೂತ್ಪಿಕ್ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಅದರ ನಂತರ ನೋಡಿ, ಕೇಕ್ನ ಮಾಡಲಿಕ್ಕೆ ನಮಗೆ ಕೆಳಗಡೆ ಇಡಲಿಕ್ಕೆ ಈ ರೀತಿಯಾದ ಬೇಸಸ್ಗಳು ಕೂಡ ಬೇಕಾಗುತ್ತೆ. Half kg base, 1 kg base, round ಶೇಪಲ್ಲಿ ಕೂಡ ಇರುತ್ತೆ, ಸ್ಕ್ವೇರಲ್ಲೂ ಕೂಡ ಇರುತ್ತೆ. ಈ ರೀತಿಯಾದ ನಮಗೆ ಬೇಸ್ ಕೂಡ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಇದರ ಪ್ರೈಸ್ ಬಂದು 8 ರುಪೀಸ್, 10 ರುಪೀಸ್ವರೆಗೂ ಈ ರೀತಿಯಾಗಿ ಇದರ ಪ್ರೈಸ್ ಕೂಡ ಇರುತ್ತೆ. ನೀವು ಹೆಚ್ಚಿಗೆ ಕ್ವಾಂಟಿಟಿಯಲ್ಲಿ ತೆಗೆದುಕೊಂಡ್ರೆ ಇದರ ಪ್ರೈಸ್ ಕೂಡ ಕಡಿಮೆ ಆಗುತ್ತೆ. ಇದರಲ್ಲಿ ನಾನು ಒಂದು ಮಿಸ್ ಮಾಡಿದ್ರು ಅಂದರೆ ಪ್ರಿಮಿಕ್ಸ್ನ ಹೇಳೋದು ನಾನು ಮಿಸ್ ಮಾಡಿದ್ದೆ. ಅದು ಕೂಡ ತುಂಬ important part of this tools. ಅದರಲ್ಲಿ ಈ ರೀತಿಯಾದ ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬೇಕಂತ ಇದ್ದರೆ, ಏನಾದರೂ ಕಲಿಬೇಕಂತ ಇದ್ದರೆ ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದ ನಿಮ್ಮ ಏನಾದರೂ ಕ್ವಶನ್ಸ್ಗಳನ್ನು ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಮಗೋಸ್ಕರ ಈ ರೀತಿಯಾದ ಹೊಸ ಹೊಸ ವಿಡಿಯೋಗಳನ್ನು ನಿಮಗೋಸ್ಕರ ತೆಗೆದುಕೊಂಡು ಬರ್ತಾ ಇರ್ತೇನೆ. ನೀವು ಬಿಗ್ನರ್ಸ್ ಇದ್ದರೆ ಕಾಂಬೋ ಆಫರಲ್ಲಿ 350 ರುಪೀಸ್ಗೆ ಕೆಲವೊಂದು ಕೇಕ್ ಟೂಲ್ಸ್ ಮೀಶೋಲ್ಲಿ ಸಿಗುತ್ತೆ, ನೀವು ಹೋಗಿ ನೋಡ್ಬೋದು. 800ವರೆಗೂ ನಿಮಗೆ ಬೀಟರ್ ಮಷಿನ್ವರೆಗೂ ಕೂಡ ಬರುತ್ತೆ, ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಈ ರೀತಿಯಾದ ಕೇಕ್ ಮಾಡಲಿಕ್ಕೆ ಇಂಪಾರ್ಟೆಂಟ್ ಇರುವ ಕೇಕ್ ಟೂಲ್ಸ್ಗಳನ್ನ ನಿಮಗೆ ನಾನು ಹೇಳಲಿಕ್ಕೆ ಟ್ರೈ ಮಾಡಿದ್ದೇನೆ. ನೀವು ಬಿಗಿನರ್ಸಿಂದ ಹೆಚ್ಚಿಗೆ ಆರ್ಡರ್ಸ್ ತಗೋತಾ ಇದ್ದರೆ ಇದಕ್ಕಿಂತ ಚೆನ್ನಾಗಿರುವ ಟೂಲ್ಸ್ ಬಗ್ಗೆನೂ ಶೇರ್ ಮಾಡ್ತೇನೆ. ವಿಡಿಯೋ ಇಷ್ಟವಾದ.